ಈಗ ನಾಳೆ ಆಚರಿಸುವಂಥ ಅಂದರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿವಸ ಆಚರಣೆಯನ್ನು ಮಾಡುವಂಥ ಋಷಿ ಪಂಚಮಿ ವ್ರತದ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ ವ್ರತ ಆಚರಣೆಯನ್ನು ಮಾಡೋರು ತಮ್ಮ ಋತುಚಕ್ರ ನಿಂತಿರಬೇಕು ಅಂಥವ್ರು ಮಾಡಬೇಕು. ಅಂದರೆ ಮುಟ್ಟು ನಿಂತಿರಬೇಕು ಅಂಥವರು ಈ ವ್ರತವನ್ನು ಆಚರಣೆ ಮಾಡಬೇಕು. ಈ ವ್ರತವನ್ನು ಸ್ತ್ರೀಯರು ರಜಸ್ವಲಾ ದೋಷ ಪರಿಹಾರಕ್ಕಾಗಿ ಭಾದ್ರಪದ ಶುದ್ಧ ಪಂಚಮಿ ದಿವಸ ಎಂಟು ವರ್ಷಗಳ ಕಾಲ ಆಚರಣೆಯನ್ನು ಮಾಡಿದರೆ ಮುಟ್ಟಾದಾಗ, ನಾವು ಏನು ರಜಸ್ವಲೆ ಆದಾಗ ಅಂದರೆ ಮುಟ್ಟಾಗಿರ್ತೀವಲ್ಲ, ಆ ಸಮಯದಲ್ಲಿ ಮಾಡಿದಂಥ ಏನೇ ದೋಷಗಳಿದ್ದರೂ ಅವೆಲ್ಲವೂ ಕೂಡ ಪರಿಹಾರ ಆಗ್ತದಂಥೇಳಿ. ಇದನ್ನು ಮುಟ್ಟು ಆಗ್ತಾ ಇರೋರು ಮಾಡಬಾರ್ದು. ಮತ್ತೊಂದು ಸಲ ಹೇಳಲಿಕತ್ತೀನಿ, ಮುಟ್ಟು ಯಾರಿಗೆ ನಿಂತಿರ್ತದೋ ಅವರು ಈ ವ್ರತವನ್ನು ಆಚರಣೆ ಮಾಡಬೇಕು. ಇದಕ್ಕೆ ಋಷಿ ಪಂಚಮಿ ವ್ರತ ಅಂತಲೇ ಹೆಸರು. ಇದನ್ನು ಹೆಣ್ಣು ಮಕ್ಕಳು ಮಾಡಬೇಕಾಗ್ತದೆ, ಅಥವಾ ಗಂಡಸರು ಕೂಡ ತನ್ನ ತಾಯಿ ಅಥವಾ ಹೆಂಡತಿಗೋಸ್ಕರ ಮಾಡ್ಬೋದು, ಅವರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ. ಯಾಕಂದರೆ ನಾಳೆ ಕೇವಲ ಗೆಡ್ಡೆ ಗೆಣಸು ತಿಂದು ಇರಬೇಕಾಗ್ತದೆ ಅಂದರೆ ಈ ವ್ರತ ಆಚರಣೆ ಮಾಡೋರು. ಈ ವ್ರತ ಆಚರಣೆಗೆ ವಿಶೇಷವಾದ ಕೆಲವು ನಿಯಮಗಳವ, ಅದೇ ರೀತಿಯಾಗಿ ಆಚರಣೆ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಉತ್ತರಾಣಿಯ ಕಡ್ಡಿಯಿಂದ ಹಲ್ಲನ್ನು ತಿಕ್ಕೋಬೇಕು. ಅದು ಅದಕ್ಕೆ ಇನ್ನೊಂದು ಹೆಸರು ಅಂತಂದರೆ ಅಘಾಡಿ ಕಡ್ಡಿ ಅಂತ ಹೇಳ್ತಾರೆ ಕೆಲವೊಂದು ಕಡೆ, ಅಘಾಡಿಯ ಕಡ್ಡಿ ಅಂಥೇಳಿ ನಾವು ಉತ್ತರಾಣಿ ಕಡ್ಡಿ ತೊಗೊಂಡು ಹಲ್ಲು ತಿಕ್ಕೋಬೇಕು ಅಂತ ಹೇಳ್ತೇವೆ. ಉತ್ತರಾಣಿ ಕಡ್ಡಿಯಿಂದ ಹಲ್ಲು ತಿಕ್ಕೊಂಡ್ಮೇಲೆ ಆ ಉತ್ತರಾಣಿ ಕಡ್ಡಿಯನ್ನು ನೂರ ಎಂಟು ಕಡ್ಡಿಗಳಿಂದ ಕಡ್ಡಿಗಳನ್ನು ಮಾಡಿಕೊಂಡು ಆ ತಲೆ ಮೇಲೆ ಇಟ್ಕೊಂಡು ಅವತ್ತು ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಬೇಕಾದ್ರೆ ಆ ನೆಲ್ಲಿ ಚಟ್ಟನ್ನು ಪುಡಿ ಮಾಡಿ ಹಚ್ಕೊಂಡು ಸ್ನಾನ ಮಾಡಬೇಕು. ಆ ಸೋಪ್ ಗಿಪ್ ಹಚ್ಕೊಂಡು ಸ್ನಾನವನ್ನು ಮಾಡಬಾರ್ದು. ಹರಿದ್ರ ಸ್ನಾನ ಮಾಡಬೇಕು. ಅಮಲಕ ಸ್ನಾನ, ಅದೇ ನೆಲ್ಲಿ ಚಟ್ಟನ್ನು ಮೈಗೆ ಲೇಪನ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ನೂರ ಎಂಟು ಉತ್ತರಾಣಿ ಕಡ್ಡಿಯನ್ನು ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕು. ಆ ರೀತಿ ಸ್ನಾನವನ್ನು ಮಾಡಬೇಕಾದ್ರೆ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಪ್ರಾತಃ ಕೃಷ್ಣ ಭಾಗೀರಥಿ ಸ್ನಾನಮಹಂ ಕರಿಷ್ಯೆ ಅಂಥೇಳಿ ಬೊಕ್ಸೆಯಲ್ಲಿ ನೀರು ತಗೊಂಡು ಸಂಕಲ್ಪ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ಈ ರೀತಿ ತಲೆ ಮೇಲೆ ಸ್ನಾನವನ್ನು ಮಾಡ್ಕೊಂಡು ಬಂದು ಈಗ ದೇವ್ ದೇವರ ಕಟ್ಟೆ ಮೇಲೆ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ದೇವರ ಕಟ್ಟೆ ಮೇಲೆ ಒಂದು ವಸ್ತ್ರವನ್ನು ಹಾಸಬೇಕು. ಅದರ ಮೇಲೆ ಒಂದು ಸೇರು ಅಕ್ಕಿ, ಅಂದರೆ ಒಂದು ಲೋಟ ಅಕ್ಕಿಯನ್ನು ಹರಡಿ ನದಿಯಿಂದ ಒಂದು ಎಂಟು ಕಲ್ಲುಗಳನ್ನು ತಂದಿಟ್ಕೊಂಡಿರಬೇಕು. ಆ ಎಂಟು ಕಲ್ಲುಗಳನ್ನು ಜೋಡಿಸಿ ಆ ಕಲ್ಲುಗಳಿಗೆ ಅರುಂಧತಿ ಸಹಿತ ಸಪ್ತ ಋಷಿಗಳನ್ನು ಆಹ್ವಾನ ಮಾಡಿಕೊಳ್ಬೇಕು. ಅದಕ್ಕಿಂತ ಮುಂಚೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ನಂತರ ಹೇಳ್ತೀನಿ, ಕೇಳಿದ್ರಿ ಸಾಕು. ಮಮ ಇಹ ಜನ್ಮನಿ ಜನ್ಮಾಂತರೇ ಚ ವಾ ಬಾಲ್ಯ ಕೌಮಾರ ಯೌವನ ವಾರ್ಧಿಕ್ಯೇಷು ಜಾಗೃತ್ನ ಸ್ವಪ್ನ ಸುಷುಪ್ತ ವ್ಯವಸ್ಥಾತು ವಾಗ್ಮನಃ ಕಾಯಕ ಕರ್ಮಭಿಃ ಜ್ಞಾನತೋ ಅಜ್ಞಾನತಶ್ಚ ಋತು ಸಂಪರ್ಕಾದೀ ಜನಿತ ದೋಷ ಪರಿಹಾರದ್ವಾರ ಶ್ರೀ ವೇದವ್ಯಾಸ ಪ್ರೀತ್ಯರ್ಥಂ ಋಷಿ ಪಂಚಮಿ ವ್ರತಾಂಗ ಅರುಂಧತಿ ಸಮೇತ ಕಶ್ಯಪಾದಿ ಸಪ್ತಋಷೀಣಾಂ ಷೋಡಶೋಪಚಾರ ಪೂಜಾಂ ಕರಿಷೇ ತದಂಗ ಯಮುನಾ ಪೂಜಾಂ ಕಲಶ ಪೂಜಾಂ ಶಂಖಪೂಜಾಂ ಪೀಠಪೂಜಾಂ ಕರಿಷ್ಯೆ ತತ ಪೂರ್ವಂ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ನಂತರ ಪೂಜೆಗೆ ಇಟ್ಕೊಂಡಿರುವಂಥ ಕಲಶವನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿದ ಮೇಲೆ ಅಲ್ಲಿ ಇಟ್ಟಂಥ ದೀಪ, ಕಲಶ ಕಲಶ ಘಂಟ, ದೀಪ, ಶಂಖ ಎಲ್ಲವನ್ನ ಪೂಜೆಯನ್ನು ಮಾಡ್ಕೊಳ್ಬೇಕು. ಆಮೇಲೆ ಅಲ್ಲಿ ಏನು ಪೀಠ ಪೂಜೆ ಇರ್ತದಲ್ಲ, ಅಲ್ಲಿ ಪೀಠಕ್ಕೆ ಶ್ರೀ ಲಕ್ಷ್ಮೀ ನಾರಾಯಣ ನಮಃ ದೇವಸ್ಯ ವಾಮಭಾಗೆ ಗುರುವೇ ವಾಯುವೇ ನಮಃ ದಕ್ಷಿಣೆ ಸರ್ವದೇವತಾಭ್ಯೋ ನಮಃ ಬ್ರಹ್ಮರುದ್ರಾಭ್ಯೋ ನಮಃ ಪುನರ್ನಾಮೇ ಸನಕಾದಿ ಸರ್ವಗುರುಭ್ಯೋ ನಮಃ ಅಗ್ನೇಗಂ ಗರುಡಾಯ ನಮಃ ನೈಋತ್ಯಂ ವಾಂ ವೇದವ್ಯಾಸ ನಮಃ ವಾಯುವ್ಯೇ ದುಂ ದುರ್ಗಾಯ ನಮಃ ಈಶಾನ್ಯೇ ಸ್ವಂ ಸರಸ್ವತಿ ನಮಃ ಏತಾಃ ಪೀಠದೇವತಾಃ ಅಂಥೇಳಿ ಆ ಪೀಠಕ್ಕೆ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಬೇಕು. ನಂತರ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಮೂರ್ತಿಂ ಬ್ರಹ್ಮಣ್ಯ ದೇವಸ್ಯ ಬ್ರಹ್ಮಣಃ ತೇಜ ಉತ್ತಮಂ ಸೂರ್ಯಕೋಟಿ ಪ್ರತೀಕಾಶಂ ಋಷಿ ಬೃಂದಂ ವಿಚಿಂತೆಯೇ ಅಂಥೇಳಿ ಧ್ಯಾನವನ್ನು ಮಾಡಿಕೊಂಡು ಈಗ ಒಂದೊಂದು ಅಲ್ಲೇನು ಎಂಟು ಕಲ್ಲುಗಳನ್ನು ಇಟ್ಟಿರ್ತಿಲ್ಲ, ಒಂದೊಂದು ಕಲ್ಲುಗಳಲ್ಲಿ ಋಷಿಗಳನ್ನು ಆಹ್ವಾನ ಮಾಡ್ಕೊಳ್ಬೇಕು. ಮೊದಲು ಕಶ್ಯಪ ಆಹ್ವಾನ, ಕಶ್ಯಪ ಕಶ್ಯಪಂ ಆವಾಹಯಾಮಿ ಅಂಥೇಳಿ ಒಂದನೇ ಕಲ್ಲಿಗೆ ಕಶ್ಯಪಂ ಆವಾಹಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಎರಡನೇದ್ದು ಅತ್ರಿ ಋಷಿಯನ್ನು ಆಹ್ವಾನ ಮಾಡಬೇಕು. ಮೂರನೇದ್ದು ಭಾರದ್ವಾಜ ಋಷಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ನಾಲ್ಕನೇದ್ದು ವಿಶ್ವಾಮಿತ್ರ ಋಷಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಐದನೇದ್ದು ಗೌತಮ ಋಷಿಯನ್ನು ಆಹ್ವಾನ ಮಾಡ್ಕೋಬೇಕು. ಆರನೇದ್ದು ಜಮದಗ್ನಿ ಋಷಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಆಮೇಲೆ ವಸಿಷ್ಠರನ್ನ ಆಹ್ವಾನ ಮಾಡ್ಕೊಳ್ಬೇಕು. ಇದಾದಮೇಲೆ ಅರುಂಧತ್ಯಾಂ ಆಹ್ವಾನಂ ಅಂಥೇಳಿ ಅರುಂಧತಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ನಂತರ ವೇದವ್ಯಾಸನ್ ಆಹ್ವಾನಂ ಅಂಥೇಳಿ ವೇದವ್ಯಾಸರಿಗೆ ಅಕ್ಷತೆಯನ್ನು ಹಾಕಿ ವೇದವ್ಯಾಸನ್ನ ಆಹ್ವಾನ ಮಾಡ್ಕೊಳ್ಬೇಕು. ಅಷ್ಟು ಋಷಿಗಳಿಗೆ ಆಹ್ವಾನ ಆದಮೇಲೆ ಋಷಿ ದೇವತಾಭ್ಯ ನಮಃ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅರುಂಧತಿ ಸಹಿತ ಕಶ್ಯಪಾದಿ ಸಪ್ತರ್ಷಂ ಋಷಿ ದೇವತಾಭ್ಯ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಪಾದಯೋ ಪಾದ್ಯಂ ಸಮರ್ಪಯಾಮಿ ಹಸ್ತ್ಯೋ ಅರ್ಘ್ಯಂ ಸಮರ್ಪಯಾಮಿ ಮುಖೆ ಆಚಮನೀಯಂ ಸಮರ್ಪಯಾಮಿ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ಆಮೇಲೆ ಮಧುಪರ್ಕ ಸ್ನಾನ ಆದಮೇಲೆ ಪುನರಾಚಮನೀಯಂ ಸಮರ್ಪಯಾಮಿ, ಪಂಚಾಮೃತ ಸ್ನಾನಂ ಸಮರ್ಪಯಾಮಿ, ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಆಮೇಲೆ ಎಲ್ರಿಗೂ ಸೇರಿ ಒಂದೇ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಇಪ್ಪತ್ತೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಏರಿಸಿದ್ರೆ ಸಾಕು. ಆಮೇಲೆ ಉಪವೀತಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಅಥವಾ ನಿಮ್ಮ ಜನಿವಾರವನ್ನು ಹಾಕೋ ಪದ್ಧತಿ ಇದ್ದರೆ ಜನಿವಾರ ಕೂಡ ಹಾಕಬೇಕು.
ಗೋಪೀಚಂದನಂ ಸಮರ್ಪಯಾಮಿ ಅಂಥೇಳಿ ಅರುಂಧತಿ ಸಹಿತ ಕಶ್ಯಪಾದಿ ಸಪ್ತರ್ಷಿದೇವತಾಭ್ಯೋ ನಮಃ. ಗೋಪೀಚಂದನಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಅಂಗಾರ ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ, ಕಂಚುಕಂ ಸಮರ್ಪಯಾಮಿ, ಮಂಗಲದ್ರವ್ಯಾಣಿ ಸಮರ್ಪಯಾಮಿ, ಹರಿದ್ರಾಂ ಅಂದರೆ ಅರಿಶಿನವನ್ನು ಏರಿಸಬೇಕು, ಕುಂಕುಮಂ ಸಮರ್ಪಯಾಮಿ, ಸಿಂಧೂರಂ ಸಮರ್ಪಯಾಮಿ, ಕಜ್ಜಲಂ ಸಮರ್ಪಯಾಮಿ. ಅಲ್ಲಿ ಅರುಂಧತಿ ದೇವಿ ಇರೋದ್ರಿಂದ ಮಂಗಲ ಸೂತ್ರಂ ಸಮರ್ಪಯಾಮಿ ಅಂಥೇಳಿ ಆವರಣ ದೇವತಾ ಪೂಜಾ, ಆವರಣ ದೇವತೆಗೆ ಕೈ ಮುಗಿ ಅಕ್ಷತೆಯನ್ನು ಹಾಕಿ ಕೈ ಮುಗಿಬೇಕು. ನಾಲ್ಕೂ ದಿಕ್ಕಿಗೂ ಕೈ ಮುಗಿಬೇಕು. ನಂತರ ಓಂ ಕಶ್ಯಪಾಯ ನಮಃ ನ ಒಂದೊಂದು ಹೂ ತೊಗೊಂಡು ಏರಿಸ್ತಾ ಹೋಗಬೇಕು. ಅಕ್ಷತೆ ಇದ್ದರೆ ಅಕ್ಷತೆಯನ್ನು ಏರಿಸಬೇಕು. ಓಂ ಕಶ್ಯಪಾಯ ನಮಃ, ಅತ್ರೇ ನಮಃ, ಭಾರದ್ವಾಜ ನಮಃ, ವಿಶ್ವಾಮಿತ್ರಾಯ ನಮಃ, ಗೌತಮಾಯ ನಮಃ, ಜಮದಗ್ನೇ ನಮಃ, ವಸಿಷ್ಠಾಯ ನಮಃ, ಅರುಂಧತೆ ನಮಃ ಅಂಥೇಳಿ ಅರುಂಧತಿ ಸಹಿತ ಸಪ್ತರ್ಷಿ ದೇವತಾಭ್ಯೋ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಧೂಪ ಮಾಡಬೇಕು, ದೀಪಂ ಸಮರ್ಪಯಾಮಿ ಅಂಥೇಳಿ ದೀಪವನ್ನು ಮಾಡಬೇಕು. ತೀರ್ಥಂ ಇಲ್ಲಿ ನೈವೇದ್ಯವನ್ನು ಮಾಡಬೇಕು. ನಾನಾ ಥರದ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ತಾರೆ. ಎಮ್ಮೆ ಮೊಸರು ಅಂದರೆ ಮೊಸರು, ಗೆಣಸು, ಜೋಳದ ತೆನೆ, ಕಾಯಿ, ಹಣ್ಣು, ಹಾಲು, ನವಣೆ ಅಂದರೆ ನವಣೆಯಿಂದ ಮಾಡಿದ ಆಹಾರಗಳನ್ನು, ಅದರಿಂದ ಹೋಳಿಗೆಯನ್ನು ಮಾಡ್ತಾರೆ, ಅದರಿಂದ ಉಂಡೆಯನ್ನು ಮಾಡ್ತಾರೆ. ಆಮೇಲೆ ಅಕ್ಕಿ, ಅನ್ನ, ಹಾಲು, ಇದರಿಂದೆಲ್ಲ ಪದಾರ್ಥಗಳನ್ನು ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಂ ಸಮರ್ಪಯಾಮಿ, ನೈವೇದ್ಯ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ ಅಂಥೇಳಿ ಆಮೇಲೆ ಪುನರಾಚಮನಂ ಸಮರ್ಪಯಾಮಿ. ಎಲ್ಲ ಥರದ ಹಣ್ಣುಗಳನ್ನ ಇಟ್ಟು ನ ಫಲ ನೈವೇದ್ಯಂ ಸಮರ್ಪಯಾಮಿ. ತಾಂಬೂಲ ದಕ್ಷಿಣೆಯನ್ನು ಇಟ್ಟು ತಾಂಬೂಲ ದಕ್ಷಿಣೆಯನ್ನು ಸಮರ್ಪಯಾಮಿ ಅಂಥೇಳಿ ಮತ್ತು ಆರತಿಯನ್ನು ಮಾಡಬೇಕು. ಮಂಗಳಾರತಿ ಮಾಡಬೇಕು ಮತ್ತು ನೀರಾಂಜನ ಆರತಿಯನ್ನು ಮಾಡಬೇಕು. ಮಂಗಳಾರತಿಯಲ್ಲಿ ಐದು ಬಟ್ ಬತ್ತಿಯನ್ನು ಇಟ್ಕೊಂಡು ಮಂಗಳಾರತಿಯನ್ನು ಮಾಡಬೇಕು. ಜೊತೆಗೆ ಮಂಗಲ ನೀರಾಂಜನ ಆರತಿಯನ್ನು ಮಾಡಬೇಕು. ಮಾತ್ರ ಈಗ ಅದು ಆರತಿ ಎಲ್ಲ ಆದಮೇಲೆ ಮಂತ್ರಪುಷ್ಪಾಂಜಲಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಕಶ್ಯಪೋ ಅತ್ರಿ ಭಾರದ್ವಾಜೋ ವಿಶ್ವಾಮಿತ್ರೋ ಅಥ ಗೌತಮಃ ಜಮದಗ್ನಿ ವಸಿಷ್ಠಶ್ಚ ಸಾಧ್ವಿ ಚೈವಾಪ್ಯ ಅರುಂಧತಿಃ ಏತೇ ಸಪ್ತರ್ಷಯಃ ಸರ್ವೇ ಭಕ್ತ್ಯಾ ಸಂಪೂಜಿತಮಯಾ ಸರ್ವೇ ಪಾಪಂ ಯಪೋಹಂತು ಪುಷ್ಪಂ ಗೃಹ್ಣಂತು ಜೋತ್ತಮಃ. ಅರುಂಧತಿ ಸಹಿತ ಕಶ್ಯಪಾದಿ ಋಷಿದೇವತಾಭ್ಯೋ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ, ಪ್ರದಕ್ಷಿಣಸ್ಕಾರಾಂ ಸಮರ್ಪಯಾಮಿ, ಪ್ರಾರ್ಥನಾಂ. ಈಗ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಏತೇ ಸಪ್ತರ್ಷ ಸರ್ವೇ ಭಕ್ತ್ಯ ಸಂಪೂರಿತಮಯ ಸರ್ವೇ ಪಾಪಂ ಅಪೋಹಂತು ಜ್ಞಾನತೋ ಜ್ಞಾನತಃ ಕೃತಂ ಅಂಥೇಳಿ ನಂತರ ಅರ್ಘ್ಯವನ್ನು ಹೇಳಿ, ಅರ್ಘ್ಯ ಮಂತ್ರವನ್ನು ಹೇಳಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ನೀರು ಹಾಕ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಕಶ್ಯಪಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ, ಅತ್ರೇ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ, ಭಾರದ್ವಾಜಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ, ವಿಶ್ವಾಮಿತ್ರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ, ಗೌತಮಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ, ಜಮದಗ್ನೇ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ, ವಸಿಷ್ಠಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ, ಅರುಂಧತೆ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂತೇಳಿ ಏಳು ಅಷ್ಟೂ ಜನರಿಗೂ ಸಪ್ತರ್ಷಿಗಳಿಗೂ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಎಲ್ಲ ಕೊಟ್ಟ ಮೇಲೆ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಯಸ್ಯ ಸ್ಮೃತ್ಯಾಚ ನಾಮೋಕ್ತಪ ಪೂಜಾ ಕ್ರಿಯಾದಿಶೋ ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮುಚಿತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಪೂಜಂ ಮಯಾ ದೇವ ಪರಿಪೂರ್ಣಂ ತಸ್ಮೈ ಅನೇನ ಋಷಿಪಂಚಮಿ ವ್ರತ ಪೂಜನೇನ ಶ್ರೀ ಸಪ್ತಋಷಿ ಸಹಿತ ಅರುಂಧತೀರ್ಥಾಭಿಮ ಪ್ರಿಯತಾಂ ಪ್ರಿಯತೋ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿಬಿಟ್ಟು ಆಮೇಲೆ ವಾಯಿನ ದಾನವನ್ನು ಕೊಡಬೇಕು. ಋಷಿ ಪಂಚಮಿಗೆ ಒಂದು ಸುಂದರವಾದ ಕಥೆ ಅದ. ಇದ್ರ ಹಿನ್ನೆಲೆ ಯಾಕೆ ಋಷಿ ಪಂಚಮಿಯನ್ನು ಆಚರಣೆ ಮಾಡ್ತಾರೆ, ಹೆಣ್ಣು ಮಕ್ಕಳು ಯಾಕೆ ಮುಟ್ಟಾಕ್ತಾರೆ, ಇದ್ರ ಬಗ್ಗೆ ಪೂರ್ಣ ವಿವರವಾಗಿ ಒಂದು ಕಥೆ ಅದ. ಆ ಕಥೆಯನ್ನು ನನಗೆ ಈಗ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನನಗೂ ಮಂಗಳಾರತಿ ಮಾಡೋ ಸಮಯ ಆಯಿತು. ಅದಕ್ಕಾಗಿ ನಾನು ಈ ಕಥೆಯನ್ನು ನಾಳೆ ನಂಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ಹೇಳ್ತೇನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.